Prime at 9ಗೆ ಸ್ವಾಗತ. ನಾನು ಸಚಿನ್ ಹೆಮ್ಮಕ್ಕಿ. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ವಿಮಾನ ದುರಂತದಲ್ಲಿ ಇದುವರೆಗೂ 270ಕ್ಕೂ ಹೆಚ್ಚು ಸಾವು, ಒಂದು ಬ್ಲಾಕ್ ಬಾಕ್ಸ್ ಪತ್ತೆ, ಮತ್ತೊಂದಕ್ಕೆ ಶೋಧ, ತನಿಖೆಗಾಗಿ ಉನ್ನತ ಮಟ್ಟದ ಕಮಿಟಿ ರಚನೆ. ಇರಾನ್ ದಾಳಿಗೆ ಪ್ರತಿಯಾಗಿ ಇಸ್ರೇಲ್ ಅಟ್ಯಾಕ್, 9 ವಿಜ್ಞಾನಿಗಳು, 6 ಸೇನಾಧಿಕಾರಿಗಳು ಬಲಿ, ಜಾಗತಿಕ ಮಾರುಕಟ್ಟೆಯಲ್ಲಿ ಅಲ್ಲೋಲ ಕಲ್ಲೋಲ. ವಿಜಯಪುರದಲ್ಲಿ ಮನೆಗಳಿಗೆ ನುಗ್ಗಿದ ನೀರು, ಚಿಕ್ಕಮಗಳೂರಿನಲ್ಲಿ ರಸ್ತೆ ಮೇಲೆಯೇ ಬಿದ್ದ ಗುಡ್ಡದ ಮಣ್ಣು, ಹಾಸನದಲ್ಲೂ ಮುಂಗಾರು ಅವಾಂತರ. ರಾಜ್ಯದಲ್ಲಿ ಮತ್ತೆ ಹೊತ್ತಿದ ಜಾತಿಗಣತಿ ಕಿಚ್ಚು, ಕಾಲ್ತುಳಿತ ಕೇಸ್ ಡೈವರ್ಟ್ಗೆ ಮುಂದಾಯ್ತಾ ಕಾಂಗ್ರೆಸ್, ಮರುಸರ್ವೆ ನಡೆದ್ರೆ ಕೋಟಿ ಕೋಟಿ ನಷ್ಟ. ಕರ್ನಾಟಕ ಅನ್ನದಾತರ ಹೊಟ್ಟೆ ಮೇಲೆ ಹೊಡೆದ ಆಂಧ್ರ, ತೋತಾಪುರಿ ನಿಷೇಧಿಸಿ ನಾಯ್ಡು ಎಡವಟ್ಟು, ಸಿಎಂ ಪತ್ರಕ್ಕೂ don't care ಆಕ್ರೋಶ. Iran Israel war. Iran Israel ನಡುವಿನ ಸಂಘರ್ಷ ದಿನದಿನಕ್ಕೂ ತೀವ್ರ ಸ್ವರೂಪವನ್ನು ಪಡಿತಾ ಇದೆ. ಕಳೆದ 24 ಗಂಟೆಯಲ್ಲಿ ಇರಾನ್ ಮೇಲೆ ಇಸ್ರೇಲ್ 200 ಮಿಸೈಲ್ಗಳಿಂದ ಅಟ್ಯಾಕ್ ಮಾಡಿದೆ. ಕ್ಷಿಪಣಿ ದಾಳಿಗೆ ಇರಾನ್ ಸೇನಾ ಮುಖ್ಯಸ್ಥರು ಹಾಗೂ ಪರಮಾಣು ವಿಜ್ಞಾನಿಗಳು ಬಲಿಯಾಗಿದ್ದಾರೆ. ಈ ಬಗ್ಗೆ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ. ಕ್ಷಿಪಣಿ ದಾಳಿಗೆ ಹಲವು ಬಲಿ, ಧಗಧಗಿಸುತ್ತಿರುವ ಕಟ್ಟಡಗಳು, ಸ್ಮಶಾನದಂತಾದ ಪ್ರಮುಖ ಸಿಟಿಗಳು. ಇರಾನ್ನ F-16 ಯುದ್ಧ ವಿಮಾನ ಉಡೀಸ್, ಇಸ್ರೇಲ್ನ ಅಣುಸ್ಥಾವರದ ಮೇಲೆ ಅಟ್ಯಾಕ್. ಯುದ್ಧದ ಒಂದೊಂದು ದೃಶ್ಯವೂ ಭಯಾನಕ, ಭೀಕರ, ಭೀಭತ್ಸ. Operation Udaya Simha versus True Promise 3. Iran Israel ನಡುವೆ ಜೋರಾದ ಸಂಘರ್ಷ. ಇರಾನ್ ಇಸ್ರೇಲ್ ನಡುವಿನ ಸಂಘರ್ಷ ಜೋರಾಗುತ್ತಿದೆ. ಇಸ್ರೇಲ್ ರೈಸಿಂಗ್ ಲಯನ್ ಹೆಸರಿನಲ್ಲಿ ಮಿಲಿಟರಿ ಆಪರೇಷನ್ ಮಾಡಿದ್ರೆ, ಇರಾನ್ ಟ್ರೂ ಪ್ರಾಮಿಸ್ ಹೆಸರಲ್ಲಿ ಸೇನಾ ಕಾರ್ಯಾಚರಣೆ ಮಾಡ್ತಿದೆ. ಕಳೆದ 24 ಗಂಟೆಯಲ್ಲಿ ಟೆಲ್ ಅವೀವ್ ಮೇಲೆ 150ಕ್ಕೂ ಹೆಚ್ಚು ಕ್ಷಿಪಣಿಗಳಿಂದ ಇರಾನ್ ದಾಳಿ ಮಾಡಿದೆ. ಬೃಹತ್ ಕಟ್ಟಡಗಳು ನೆಲಸಮ ಆಗಿವೆ. 17 ಪ್ರಜೆಗಳು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಜನ ಬಂಕರ್ಗಳಲ್ಲಿ ಆಶ್ರಯ ಪಡೆಯುವಂತಾಗಿದೆ. ಈ ಬೆನ್ನಲ್ಲೇ ಇಸ್ರೇಲ್ನಲ್ಲಿ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಘೋಷಿಸಲಾಗಿದೆ.
ಇರಾನ್ ದಾಳಿಗೆ ಪ್ರತಿಯಾಗಿ ಇಸ್ರೇಲ್ ಅಟ್ಯಾಕ್. ಇರಾನ್ನ 9 ವಿಜ್ಞಾನಿಗಳು, 6 ಸೇನಾಧಿಕಾರಿಗಳು ಬಲಿ. ಇರಾನ್ ದಾಳಿಗೆ ಪ್ರತಿಯಾಗಿ ಇಸ್ರೇಲ್ ಕೂಡ ಅಟ್ಯಾಕ್ ಮಾಡಿದೆ. ಈ ದಾಳಿಯಲ್ಲಿ ಇರಾನ್ನ 9 ಪರಮಾಣು ವಿಜ್ಞಾನಿಗಳು, 6 ಪ್ರಮುಖ ಸೇನಾಧಿಕಾರಿಗಳು ಸಾವನ್ನಪ್ಪಿದ್ದಾರೆ. ಇಸ್ರೇಲಿಗರು ದೊಡ್ಡ ದಾಳಿ ಮಾಡಿದ್ದಾರೆ ಅಂತ ಇರಾನ್ ಪರಮೋಚ್ಚ ನಾಯಕ ಕಳವಳ ವ್ಯಕ್ತಪಡಿಸಿದ್ದಾರೆ.
به ملت عزیز و بزرگ کشورمون. شهادت سرداران و دانشمندان عزیز که البته برای همه سنگین است و تعدادی از مردم غیر نظامی رو به ملت ایران، به خانواده های اونها تبریک و تسلیت عرض می‌کنم. امیدواریم انشالله خدای متعال درجات اونها رو عالی کنه و ارواح طیبشون رو مشمول لطف ویژه خودش قرار بده.
ಇಸ್ರೇಲ್ ವಿರುದ್ಧ ಮುಗಿಬಿದ್ದ ಮುಸ್ಲಿಂ ರಾಷ್ಟ್ರಗಳು, ಖಡಕ್ ಎಚ್ಚರಿಕೆ ಕೊಟ್ಟ ಬೆಂಜಮಿನ್ ನೆತನ್ಯಾಹು. ಇರಾನ್ ಮೇಲಿನ ಇಸ್ರೇಲ್ ದಾಳಿಗೆ ಮುಸ್ಲಿಂ ರಾಷ್ಟ್ರಗಳು ಆಕ್ರೋಶ ಹೊರಹಾಕಿವೆ. ಇರಾನ್ಗೆ ಟರ್ಕಿ, ಪಾಕಿಸ್ತಾನ, ಚೀನಾ, ರಷ್ಯಾ ಸೇರಿದಂತೆ ಹಲವು ದೇಶಗಳು ಬೆಂಬಲ ನೀಡಿವೆ. ಇಸ್ರೇಲ್ಗೆ ಪಾಶ್ಚಿಮಾತ್ಯ ದೇಶಗಳು ಹಾಗೂ ಅಮೆರಿಕ ಸಪೋರ್ಟ್ ಮಾಡಿದೆ. ಇರಾನ್ ನ್ಯೂಕ್ಲಿಯರ್ ಚಟುವಟಿಕೆ ನಿಲ್ಲಿಸುವವರೆಗೂ ನಮ್ಮ ದಾಳಿ ನಿಲ್ಲಲ್ಲ ಅಂತ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಖಡಕ್ ಎಚ್ಚರಿಕೆ ಕೊಟ್ಟಿದ್ದಾರೆ.
We're in the midst of one of the greatest military operations in history, Operation Rising Lion. The Islamic regime, which has oppressed you for nearly 50 years, threatens to destroy my country, the State of Israel. The objective of Israel's military operation is to remove this threat, both the nuclear threat and the ballistic missile threat to Israel. And as we achieve our objectives, we're also clearing the path for you to achieve your objective, which is freedom.
ಭದ್ರತಾ ಮಂಡಳಿಯ ತುರ್ತು ಸಭೆ ಕರೆದ ಯುಎನ್ಎಸ್ಸಿ. ಇರಾನ್ ಇಸ್ರೇಲ್ ಸಂಘರ್ಷಕ್ಕೆ ಐಎಇಎ ಕಳವಳ. ಇರಾನ್ ಇಸ್ರೇಲ್ ನಡುವೆ ನಡೆಯುತ್ತಿರುವ ಸಂಘರ್ಷದಲ್ಲಿ ವಿಶ್ವ ಭದ್ರತಾ ಮಂಡಳಿ ಸಂಸ್ಥೆ ಎಂಟ್ರಿಯಾಗಿದೆ. ಯುಎನ್ಎಸ್ಸಿ ಕಾರ್ಯದರ್ಶಿ ಭದ್ರತಾ ಮಂಡಳಿಯ ತುರ್ತು ಸಭೆ ಕರೆದಿದ್ದಾರೆ. ಸಭೆಯಲ್ಲಿ ಇಸ್ರೇಲ್ ಹಾಗೂ ಇರಾನ್ ಎರಡೂ ದೇಶಗಳ ಅಧಿಕಾರಿಗಳು ಭಾಗಿಯಾಗಲಿದ್ದಾರೆ. ಇರಾನ್ ಮೇಲೆ ದೂರುಗಳ ಸುರಿಮಳೆ ಸುರಿಯಲು ಇಸ್ರೇಲ್ ಮುಂದಾಗಿದೆ. ಮತ್ತೊಂದು ಕಡೆ ಇರಾನ್ ಇಸ್ರೇಲ್ ಸಂಘರ್ಷಕ್ಕೆ ಅಂತಾರಾಷ್ಟ್ರೀಯ ಪರಮಾಣು ಇಂಧನ ಸಂಸ್ಥೆ ಕಳವಳ ವ್ಯಕ್ತಪಡಿಸಿದೆ. ಅಣುಸ್ಥಾವರಗಳ ಮೇಲೆ ಯಾವುದೇ ದೇಶ ದಾಳಿ ನಡೆಸಬಾರದು, ಮಿಸೈಲ್ ದಾಳಿ ಪರಮಾಣು ಸುರಕ್ಷತೆ ಧಕ್ಕೆ ಅಂತ ಐಎಇಎ ಕಳವಳ ವ್ಯಕ್ತಪಡಿಸಿದೆ.
ಜಾಗತಿಕ ಮಾರುಕಟ್ಟೆಯಲ್ಲಿ ಅಲ್ಲೋಲ ಕಲ್ಲೋಲ. ಪೆಟ್ರೋಲ್, ಡೀಸೆಲ್, ಚಿನ್ನದ ಬೆಲೆ ಏರಿಕೆ ಸಾಧ್ಯತೆ. ಇರಾನ್ ಇಸ್ರೇಲ್ ಯುದ್ಧದಿಂದ ಜಾಗತಿಕ ಮಾರುಕಟ್ಟೆಯಲ್ಲಿ ಅಲ್ಲೋಲ ಕಲ್ಲೋಲ ಉಂಟಾಗಿದೆ. ಪೆಟ್ರೋಲ್, ಡೀಸೆಲ್ ಹಾಗೂ ಕ್ರೂಡ್ ಆಯಿಲ್ ಬೆಲೆಯಲ್ಲಿ ಭಾರಿ ಏರಿಕೆ ಕಂಡಿದೆ. ಈ ಹಿಂದೆ ಒಂದು ಬ್ಯಾರೆಲ್ ಕಚ್ಚಾ ತೈಲದ ಬೆಲೆ 65ರಿಂದ $69 ಇತ್ತು. ಆದರೆ ಇಂದು ಒಂದು ಬ್ಯಾರೆಲ್ ಕಚ್ಚಾ ತೈಲದ ಬೆಲೆ $72.21ಗೆ ತಲುಪಿದೆ. ಮುಂದಿನ ದಿನಗಳಲ್ಲಿ ಪೆಟ್ರೋಲ್, ಡೀಸೆಲ್ ಬೆಲೆಯಲ್ಲಿ ಭಾರಿ ಏರಿಕೆ ಆಗುವ ಸಾಧ್ಯತೆ ಇದೆ. ಮತ್ತೊಂದು ಕಡೆ ಹಳದಿ ಲೋಹದ ಬೆಲೆಯಲ್ಲೂ ಸಹ ಭಾರೀ ಏರಿಕೆ ಕಂಡಿದೆ. ಈ ಹಿಂದೆ 10 ಗ್ರಾಂ 24 ಕ್ಯಾರೆಟ್ ಚಿನ್ನದ ಬೆಲೆ 90,000 ಇತ್ತು. ಇವತ್ತು 1 ಲಕ್ಷದ ಗಡಿ ದಾಟಿದೆ. ಇದೇ ರೀತಿ ಟ್ರೆಂಡ್ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ಜಾಗತಿಕ ಮಟ್ಟದಲ್ಲಿ ಬಂಗಾರದ ಬೆಲೆ ಮತ್ತಷ್ಟು ಏರಿಕೆಯಾಗುವುದು ಖಚಿತ ಎನ್ನಲಾಗ್ತಿದೆ. Vinod M Kamatar, news desk, Ashwaveega news, Bengaluru. June 12ನೇ ತಾರೀಕು ನಡೆದಂತಹ ವಿಮಾನ ಪತನದಲ್ಲಿ ಬರೋಬ್ಬರಿ 274 ಜನ ಈಗ ಜೀವ ಬಿಟ್ಟಿದ್ದಾರೆ. ಘನಘೋರ ವಿಮಾನ ದುರಂತದ ಪ್ರಕರಣದಲ್ಲಿ ಸಾವಿನ ಸಂಖ್ಯೆ ಹೆಚ್ಚಾಗ್ತಲೇ ಇದೆ. ಮೃತರ DNA ಪರೀಕ್ಷೆ ಮುಂದುವರಿತಾ ಇದೆ. ಘಟನಾ ಸ್ಥಳದಲ್ಲಿ ಮತ್ತೊಬ್ಬರ ಮೃತದೇಹ ಕೂಡ ಪತ್ತೆಯಾಗಿದೆ. ತನಿಖೆಯನ್ನ ಚುರುಕುಗೊಳಿಸಿರುವ ಅಧಿಕಾರಿಗಳು ಬ್ಲಾಕ್ ಬಾಕ್ಸ್ ಪರಿಶೀಲನೆಗೆ ಈಗಾಗಲೇ ಮುಂದಾಗಿದ್ದಾರೆ. ದುರಂತದ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಒಂದಲ್ಲ ಎರಡಲ್ಲ, ಬರೋಬ್ಬರಿ 274 ಬಲಿ ಪಡೆದಿದೆ ಜೂನ್ 12ರ ಘನಘೋರ ವಿಮಾನ ದುರಂತ. ಸುಂದರ ಬದುಕು ಕಟ್ಟಿಕೊಳ್ಳಬೇಕು, ಜೀವನ ರೂಪಿಸಿಕೊಳ್ಳಬೇಕು, ಹೊಸ ಕೆಲಸಕ್ಕೆ ಸೇರಬೇಕು, ಹೀಗೆ ಪ್ರಯಾಣಿಕರು ಕಂಡಿದ್ದ ನೂರಾರು ಕನಸು ಜಸ್ಟ್ 28 ಸೆಕೆಂಡ್ಗಳಲ್ಲಿ ಕಮರಿ ಹೋಗಿದೆ. ದುರಂತದಲ್ಲಿ ಸಾವನ್ನಪ್ಪಿದವರ ಸಂಖ್ಯೆ ಏರಿಕೆಯಾಗಿದೆ. ದುರಂತದಲ್ಲಿ ಮೃತಪಟ್ಟವರ ಸಂಖ್ಯೆ 274ಕ್ಕೆ ಏರಿಕೆ. ಟೀ ಅಂಗಡಿಯಲ್ಲಿದ್ದ 14 ವರ್ಷದ ಬಾಲಕನ ಶವ ಪತ್ತೆ.
ಅಹಮದಾಬಾದ್ನಲ್ಲಿ ನಡೆದ ವಿಮಾನ ದುರಂತದಲ್ಲಿ 241 ಮಂದಿ ಪ್ರಯಾಣಿಕರು ಮೃತಪಟ್ಟಿದ್ದರು. ವಿಮಾನ ಅಪ್ಪಳಿಸ್ತಾ ಇದ್ದಂತೆ ಹಾಸ್ಟೆಲ್ನ ಕೆಲವು ವಿದ್ಯಾರ್ಥಿಗಳು ಉಸಿರು ನಿಲ್ಲಿಸಿದ್ರು. ಸದ್ಯ 241 ಪ್ರಯಾಣಿಕರು ಹಾಗೂ ಇತರೆ 33 ಮಂದಿ ಸೇರಿ ಸಾವಿನ ಸಂಖ್ಯೆ 274ಕ್ಕೆ ಏರಿಕೆಯಾಗಿದೆ. ಅವಶೇಷಗಳಡಿ ಸಿಲುಕಿದ್ದ 29 ಮೃತದೇಹಗಳನ್ನು ಹೊರಗಡೆ ತೆಗೆಯಲಾಗಿದೆ. ಅಪಘಾತದಲ್ಲಿ 10 ಮಂದಿ ವೈದ್ಯರ ಜೊತೆ ಅವರ ಕುಟುಂಬಸ್ಥರು ಕೂಡ ಮೃತಪಟ್ಟಿದ್ದಾರೆ. ದುರಂತದ ಸ್ಥಳದಲ್ಲಿ ಟೀ ಅಂಗಡಿ ಸಂಪೂರ್ಣವಾಗಿ ನಾಶವಾಗಿದೆ. 14 ವರ್ಷದ ಬಾಲಕನ ಶವ ಪತ್ತೆಯಾಗಿದೆ. ದುರಂತ ಸ್ಥಳದಲ್ಲಿ ಮತ್ತೊಬ್ಬರ ಮೃತದೇಹ ಪತ್ತೆ. ಪತನವಾದ ವಿಮಾನ ರೆಕ್ಕೆ ತೆರವು ಕಾರ್ಯಾಚರಣೆ. ಮೇಘಾನಿನಗರದ ಬಿಜೆ ಮೆಡಿಕಲ್ ಕಾಲೇಜಿನ ಹಾಸ್ಟೆಲ್ನಲ್ಲಿ ಮತ್ತೊಬ್ಬರ ಮೃತದೇಹ ಪತ್ತೆಯಾಗಿದೆ. ವಿಮಾನದ ಹಿಂದಿನ ಭಾಗ ಬಿದ್ದಿದ್ದ ಸ್ಥಳದಲ್ಲಿ ಸಿಕ್ಕ ಮೃತದೇಹವನ್ನ ಮರಣೋತ್ತರ ಪರೀಕ್ಷೆಗೆ ರವಾನಿಸಲಾಗಿದೆ. ಸ್ಥಳದಲ್ಲಿ ಚಿನ್ನದ ಬಳೆಗಳು, ಉಂಗುರ, ಬ್ರೇಸ್ಲೆಟ್, ಪರ್ಸ್, ಫೋನ್ ಸೇರಿದಂತೆ ಕೆಲವು ದಾಖಲೆಗಳು ಪತ್ತೆಯಾಗಿವೆ. ಅಪಘಾತದ ಸ್ಥಳದಲ್ಲಿ ಎನ್ಡಿಆರ್ಎಫ್ ಮತ್ತು ಪೊಲೀಸರು ಕ್ರೇನ್ಗಳ ಮೂಲಕ ವಿಮಾನ ರೆಕ್ಕೆ ತೆರವು ಕಾರ್ಯಾಚರಣೆ ಮುಂದುವರೆಸಿದ್ದಾರೆ. ಸಾಕ್ಷ್ಯ ನಾಶ ಹಿನ್ನೆಲೆ ದುರಂತ ಸ್ಥಳಕ್ಕೆ ಭದ್ರತೆ. ಘಟನಾ ಸ್ಥಳದಲ್ಲಿ ತನಿಖಾ ಅಧಿಕಾರಿಗಳು ಶೋಧ ಕಾರ್ಯಾಚರಣೆ ಮುಂದುವರೆಸಿದ್ದಾರೆ. NSG, ಎನ್ಡಿಆರ್ಎಫ್, ವಾಯುಪಡೆ, FSL, ಅಗ್ನಿಶಾಮಕ ಸಿಬ್ಬಂದಿ, ಎಎಐಬಿ, ಡಿಜಿಎಸಿ, ಸಿಐಎಸ್ಎಫ್ ಅಧಿಕಾರಿಗಳು ತನಿಖೆ ಚುರುಕುಗೊಳಿಸಿದ್ದಾರೆ. ಅವಶೇಷಗಳ ಬಳಿ ತನಿಖಾಧಿಕಾರಿಗಳು ಪರಿಶೀಲನೆ ನಡೆಸುತ್ತಿದ್ದಾರೆ. ಘಟನಾ ಸ್ಥಳಕ್ಕೆ ಬೇರೆಯವರಿಗೆ ನಿಷೇಧ ಹೇರಿದ್ದು, ನಿನ್ನೆಗಿಂತ ಇಂದು ಹೆಚ್ಚಿನ ಭದ್ರತೆ ನೀಡಲಾಗಿದೆ. ಒಂದು ಬ್ಲಾಕ್ ಬಾಕ್ಸ್ ಪತ್ತೆ, ಮತ್ತೊಂದಕ್ಕೆ ಶೋಧ. ಏರ್ ಇಂಡಿಯಾ ವಿಮಾನದಲ್ಲಿದ್ದ ಬ್ಲಾಕ್ ಬಾಕ್ಸ್ ಪತ್ತೆ ಹಚ್ಚುವಲ್ಲಿ ರಕ್ಷಣಾ ಸಿಬ್ಬಂದಿ ಸಕ್ಸಸ್ ಆಗಿದ್ದಾರೆ. ಘಟನೆ ನಡೆದ 28 ಗಂಟೆಗಳಲ್ಲಿ ಅಧಿಕಾರಿಗಳು ಬಾಕ್ಸ್ ಅನ್ನ ಪತ್ತೆ ಹಚ್ಚಿದ್ದಾರೆ. ವಿಮಾನದಲ್ಲಿದ್ದ 2 ಬ್ಲಾಕ್ ಬಾಕ್ಸ್ಗಳಲ್ಲಿ ಕೇವಲ ಒಂದು ಮಾತ್ರ ಪತ್ತೆಯಾಗಿದೆ. ಅಪಘಾತಕ್ಕೂ ಮೊದಲು ಏರ್ ಇಂಡಿಯಾ ವಿಮಾನದ ವೇಗ, ಎತ್ತರ, ಮಾರ್ಗ ಮತ್ತು ನಕ್ಷೆ ಸೇರಿದಂತೆ ಎಲ್ಲಾ ತಾಂತ್ರಿಕ ದೋಷ ವಿವರಗಳನ್ನು ಬ್ಲಾಕ್ ಬಾಕ್ಸ್ ದಾಖಲಿಸಿರುತ್ತದೆ. ಅಪಘಾತ ಸಂಭವಿಸಿದ್ರೂ ಯಾವುದೇ ಹಾನಿ ಆಗದಂತೆ ಈ ಬಾಕ್ಸ್ ಅನ್ನ ಸಿದ್ಧಪಡಿಸಲಾಗಿರುತ್ತದೆ. ಸದ್ಯ ಒಂದು ಬಾಕ್ಸ್ ಸಿಕ್ಕಿದ್ದು ಶೀಘ್ರವೇ ದುರಂತದ ಕಾರಣ ಬಯಲಾಗಲಿದೆ. ಮತ್ತೊಂದು ಕಡೆ ಮತ್ತೊಂದು ಕಪ್ಪು ಪೆಟ್ಟಿಗೆಗಾಗಿ ಅಧಿಕಾರಿಗಳು ಶೋಧ ಮುಂದುವರೆಸಿದ್ದಾರೆ. FSL ಕಚೇರಿಗೆ ಗೃಹ ಸಚಿವ ಹರ್ಷ ಸಿಂಘ್ವಿ ವಿಸಿಟ್. ಗಾಂಧಿನಗರದ FSL ಕಚೇರಿಗೆ ಗೃಹ ಸಚಿವ ಹರ್ಷ ಸಿಂಘ್ವಿ ಭೇಟಿ ನೀಡಿದರು. DNA ಪರೀಕ್ಷೆ ಪ್ರಕ್ರಿಯೆ ಬಗ್ಗೆ ಪರಿಶೀಲನೆ ನಡೆಸಿದ ಗೃಹ ಸಚಿವರು ತ್ವರಿತಗತಿಯಲ್ಲಿ ಪ್ರಕ್ರಿಯೆ ಪೂರ್ಣಗೊಳಿಸುವ ಕೆಲಸ ಆಗ್ತಿದೆ ಎಂದರು.
उच्च अधिकारियों के साथ फॉरेंसिक साइंस लेबोरेटरी में अभी एक बैठक का आयोजन किया गया था, जिसमें खास तौर पे फॉरेंसिक साइंस की पूरे गुजरात की टीम जो पिछले 2 रातों से सोए बिना रात दिन एक करके जल्द से जल्द सभी परिवारों के DNA match के लिए काम कर रही है। कुल मिला के भारत सरकार से भी बहुत बड़ी संख्या में फॉरेंसिक एक्सपर्ट्स की मदद यहाँ पे भेजी गई है। उसी के साथ गुजरात सरकार के भी 36 जितने फॉरेंसिक एक्सपर्ट लगातार दिन रात इस पे काम कर रहे हैं। 3-4 घंटे की साइकिल्स के बाद ये मैच किए गए जो नंबर्स हैं वो तात्कालिक सिविल हॉस्पिटल भेजे जाते हैं। मैं अभी फॉरेंसिक साइंस लेबोरेटरी पे एक डिटेल्ड बैठक हुई है और इसके बाद हम अभी national forensic science university जो है वहाँ पे भी इसी प्रकार से रात दिन काम चल रहा है।
3 ತಿಂಗಳಲ್ಲಿ ದುರಂತದ ತನಿಖಾ ವರದಿ. ದೆಹಲಿಯ ನಾಗರಿಕ ವಿಮಾನಯಾನ ಕಚೇರಿಯಲ್ಲಿ ಇಂದು ಸಚಿವ ರಾಮಮೋಹನ್ ನಾಯ್ಡು ಮಹತ್ವದ ಸಭೆ ನಡೆಸಿದರು. ನಾಗರಿಕ ವಿಮಾನಯಾನ ಕಾರ್ಯದರ್ಶಿ, ಡಿಜಿಎಸಿ ಮಹಾನಿರ್ದೇಶಕರ ಜೊತೆ ವಾಯುಯಾನ ವಲಯದ ಸುರಕ್ಷತೆ ಬಗ್ಗೆ ಚರ್ಚೆ ನಡೆಸಿದರು. ಸಭೆಯ ಬಳಿಕ ಪ್ರೆಸ್ ಮೀಟ್ನಲ್ಲಿ ಮಾತನಾಡಿದ ಅವರು, 3 ತಿಂಗಳಲ್ಲಿ ವಿಮಾನ ದುರಂತದ ತನಿಖೆ ವರದಿ ಬರಲಿದೆ. DNA ಪರೀಕ್ಷೆ ನಡೆಸಿ ಮೃತದೇಹಗಳ ಹಸ್ತಾಂತರ ಮಾಡಲಾಗುತ್ತೆ ಅಂತ ತಿಳಿಸಿದರು.
So yesterday I've announced it before only that we are going to form another high-level committee before, and immediately we have constituted the committee also yesterday under the chairmanship of Home Secretary. And like our initial thought, we wanted to have in the committee from various sectors and not less than any joint secretary level. So accordingly, we have constituted the committee. So like you see, the composition of the high-level committee involves people from various backgrounds, and the people we feel who can bring in a lot of expertise and value to the committee, which is going to investigate in a holistic way into the incident. And we have put a time limit of 3 months for them to sit down, talk to various stakeholders, and involve and discuss with any other important expert that is necessary as per their investigation. You feel there need to be answers, the committee is also going to strongly pursue these things and will come up with their report.
650 ಅಡಿ ಎತ್ತರದಲ್ಲಿದ್ದಾಗ ವಿಮಾನ ಕುಸಿತ. ಇನ್ನು ಡಿಜಿಎಸಿ ಕಾರ್ಯದರ್ಶಿ ಸಮೀರ್ ಕುಮಾರ್ ಸಿನ್ಹಾ ಮಾತನಾಡಿ, ವಿಮಾನ ನಿಲ್ದಾಣ 2 ಕಿಲೋಮೀಟರ್ ದೂರದಲ್ಲಿ ದುರಂತ ಸಂಭವಿಸಿದೆ ಅಂತ ಹೇಳಿದ್ರು. ಏರ್ ಇಂಡಿಯಾ ವಿಮಾನ 650 ಅಡಿ ಎತ್ತರದಲ್ಲಿದ್ದಾಗ ಕುಸಿಯಲು ಆರಂಭಿಸಿತ್ತು. ಈ ಬಗ್ಗೆ ಪೈಲಟ್ ತುರ್ತು ಸಂದೇಶ ನೀಡಿದ್ರು. ಎಟಿಸಿ ವಿಮಾನವನ್ನ ಸಂಪರ್ಕಿಸಲು ಪ್ರಯತ್ನಿಸಿದರೂ ಸಾಧ್ಯವಾಗಲಿಲ್ಲ. ಕೆಲವೇ ಸೆಕೆಂಡ್ಗಳಲ್ಲಿ ಮೆಘಾನಿ ನಗರದಲ್ಲಿ ವಿಮಾನ ಪತನವಾಗಿದೆ ಅಂತ ಮಾಹಿತಿ ನೀಡಿದರು.
यह एक AIC 171 एक शेड्यूल्ड फ्लाइट थी अहमदाबाद से गैटविक के लिए और इसमें कुल 242 लोग सवार थे, जिसमें 230 यात्री थे, 2 पायलट और 10 क्रू मेंबर्स थे। इस विमान ने दोपहर 1:39 टेक ऑफ किया था और कुछ ही सेकंड्स में लगभग 650 फीट की ऊंचाई पर पहुंचने के पश्चात ये सिंक करने लगा, अर्थात ऊंचाई खोने लगा था। 1:39 में पायलट ने एटीसी को, अहमदाबाद एटीसी को उसने मे डे अर्थात फुल इमरजेंसी की सूचना दी थी ATC के अनुसार जब उसने विमान से संपर्क करने की कोशिश की, उसका कोई उत्तर नहीं मिला। ठीक एक मिनट के बाद यह विमान हमारे एयरपोर्ट से लगे मेधाणी नगर, जो हवाई अड्डे से लगभग 2 किलोमीटर की दूरी पर स्थित है, यह विमान दुर्घटनाग्रस्त हो गया था।
ತನಿಖೆಗಾಗಿ ಉನ್ನತ ಮಟ್ಟದ ಕಮಿಟಿ ರಚನೆ. ದುರಂತ ಬಳಿಕ ಕೇಂದ್ರ ಸರ್ಕಾರ ಅಲರ್ಟ್ ಆಗಿದೆ. ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿರುವ ಕೇಂದ್ರ ಸರ್ಕಾರ ತನಿಖೆಗಾಗಿ ಉನ್ನತ ಮಟ್ಟದ ಕಮಿಟಿಯನ್ನ ರಚನೆ ಮಾಡಿದೆ. ಕೇಂದ್ರ ಗೃಹ ಇಲಾಖೆ ಕಾರ್ಯದರ್ಶಿ ನೇತೃತ್ವದಲ್ಲಿ ಸಮಿತಿ ತನಿಖೆ ನಡೆಸಿ ದುರಂತದ ಬಗ್ಗೆ ಕೇಂದ್ರಕ್ಕೆ ಮಾಹಿತಿ ನೀಡಲಿದೆ. ಮೃತರ ಕುಟುಂಬಸ್ಥರ ಜೊತೆ ನಾವು ಇರ್ತೇವೆ. ವಿಮಾನ ದುರಂತದಲ್ಲಿ ಇಡೀ ರಾಷ್ಟ್ರ ಶೋಕ ಸಾಗರದಲ್ಲಿ ಮುಳುಗಿದೆ. ಹಲವು ಜನರನ್ನ ನಾವು ಕಳೆದುಕೊಂಡಿದ್ದೇವೆ. ಮೃತ ಕುಟುಂಬಸ್ಥರ ಜೊತೆ ನಾವೆಲ್ಲರೂ ಒಟ್ಟಾಗಿ ಇರಬೇಕು ಅಂತ ಕಾಂಗ್ರೆಸ್ ಸಂಸದೆ ಪ್ರಿಯಾಂಕಾ ಗಾಂಧಿ ಹೇಳಿದರು.
I just feel that at a time when the whole nation is grieving, when we have lost so many people, young, old, people from all different walks of life, we should be united in our grief. We should provide as much solidarity as we can to the families of the passengers and all the others who have lost their lives, even the students from the medical college who have lost their life, to understand what went wrong, because so many lives have been lost. It is extremely important. I think it is being investigated. I am sure that the investigating agencies will, in the next few days, enlighten the nation as to what happened. And then in the future, whatever corrective measures need to be taken will be taken.
200ಕ್ಕೂ ಹೆಚ್ಚು ಮೃತದೇಹಗಳ DNA ಪರೀಕ್ಷೆ ಅಂತ್ಯ. ಸಿವಿಲ್ ಆಸ್ಪತ್ರೆಯಲ್ಲಿ DNA ಪರೀಕ್ಷೆ ಮುಂದುವರೆದಿದೆ. 200ಕ್ಕೂ ಹೆಚ್ಚು ಮೃತದೇಹಗಳ DNA ಪರೀಕ್ಷೆ ಮುಕ್ತಾಯವಾಗಿದೆ. ಕಸೌತಿ ಭವನ ಹಾಲ್ನಲ್ಲಿ ಪರೀಕ್ಷೆ ನಡೆಯುತ್ತಿದ್ದು, ಇಂದು ಸಹ ಮೃತರ ಕುಟುಂಬಸ್ಥರು ಹಾಗೂ ಸಂಬಂಧಿಕರು ಆಸ್ಪತ್ರೆಗೆ ಆಗಮಿಸಿ DNA samples ನೀಡಿದ್ದಾರೆ. ಹಾಸ್ಟೆಲ್ ತೊರೆದ ಮೆಡಿಕಲ್ ಸ್ಟೂಡೆಂಟ್ಸ್. ಇನ್ನು ದುರಂತ ಪ್ರಕರಣ ಬೆನ್ನಲ್ಲೇ ವಿದ್ಯಾರ್ಥಿಗಳು ಬಿಜೆ ಮೆಡಿಕಲ್ ಕಾಲೇಜಿನ ಹಾಸ್ಟೆಲ್ ಖಾಲಿ ಮಾಡ್ತಿದ್ದಾರೆ. ಲಗೇಜ್ ಸಮೇತ ತವರಿಗೆ ಮರಳುತ್ತಿದ್ದಾರೆ.
वो तो रूम से सामान निकाल रहे थे, रूम पूरा जल गया है इसलिए।
कितने लोगों की मौत हुई, ऐसा कुछ अंदाजा?
नहीं, वो तो हॉस्पिटल वालों के थे। हम तब कॉलेज पे थे, हमारी ड्यूटी थी इसलिए।
नुकसान क्या हुआ?
नुकसान लोगों का काफी, सब ये लैपटॉप मोबाइल जल गए, किसी लोग के जो कूद गए थे मोबाइल छोड़ के, कई सामान कहाँ मिल नहीं रहे। और कुछ कपड़े सुरक्षित है जो कबट में पड़े थे, बाकी बाहर वाले जल गए, कुछ इलेक्ट्रॉनिक आइटम्स जल गए जैसे लैपटॉप है, मोबाइल है, वो सब। इसीलिए ठीक है, तो जितना मिल रहा है लेके जा रहे हैं। बहुत दुखद है, हम लोग जो फ्लाइट में थे हमारे लिए भी उतना ही दुखद है, फ्लाइट के लोगों के लिए भी बहुत दुखद है।
ಇನ್ನು ಏರ್ ಇಂಡಿಯಾ ವಿಮಾನ ದುರಂತದ ತನಿಖೆ ಚುರುಕುಗೊಂಡಿದೆ. ಮತ್ತೊಂದು ಕಡೆ ಅವಶೇಷಗಳ ತೆರವು ಕಾರ್ಯಾಚರಣೆ ನಡೆಯುತ್ತಿದೆ. ಬ್ಲಾಕ್ ಬಾಕ್ಸ್ನಲ್ಲಿರುವ ರಹಸ್ಯ ತಿಳಿಯಲು ತನಿಖಾಧಿಕಾರಿಗಳು ಮುಂದಾಗಿದ್ದಾರೆ. ಶೀಘ್ರವೇ ದುರಂತಕ್ಕೆ ಕಾರಣವೇನು ಅನ್ನೋದು ಗೊತ್ತಾಗಲಿದೆ. Varalakshmi L, news desk, Ashwaveega news, Bengaluru.
ಸುದ್ದಿ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ ಆದ್ಮೇಲೆ.
ವಿಮಾನ ದುರಂತದಿಂದ ಮೃತ್ಯುಂಜಯನಾಗಿ ಹೊರಬಂದ ರಮೇಶ್ ವಿಶ್ವಾಸ್. ವಿಮಾನ ಪತನ, ಹಡಗು ದುರಂತಗಳಿಂದಲೂ ಬದುಕಿ ಬಂದಿದ್ದಾರೆ ಅನೇಕರು. ಪವಾಡ ಸದೃಶ್ಯವಾಗಿ ಪಾರಾಗಿ ಬಂದವರ ನಂತರದ ಬದುಕು ಹೇಗಿತ್ತು ಗೊತ್ತಾ? ಸಾವು ಗೆದ್ದ ಸರದಾರರು. ವೀಕ್ಷಿಸಿ ರಾತ್ರಿ 9:27ಕ್ಕೆ. ಮನೆಯಲ್ಲಿ ಯಾರೂ ಇಲ್ಲ ಬಾ ಅಂತ ಕೂಗಿ ಕರೆದಿದ್ಲು ಪ್ರಿಯತಮೆ, ಆಗಿದ್ದ ಮಿಸ್ಸಿಂಗ್. ಕೊಂದವರು ಕಾಶಿ ಪಂಡರಾಪುರ ಕುಂಭಮೇಳಕ್ಕೆ ಹೋಗಿದ್ದೇಕೆ? ಫುಲ್ ಮೀಲ್ಸ್ ಮರ್ಮ. ವೀಕ್ಷಿಸಿ ಪ್ರೈಮ್ ಕ್ರೈಮ್ ರಾತ್ರಿ 10:27ಕ್ಕೆ.
Welcome back. ರಾಜ್ಯದಲ್ಲಿ ಮತ್ತೆ ಜಾತಿ ಗಣತಿ ಕಿಚ್ಚು ಹೊತ್ಕೊಂಡಿದೆ. ಜೊತೆ ಜೊತೆಗೆ ಕಾಲ್ತುಳಿತ ಕೇಸ್ ಡೈವರ್ಟ್ಗೆ ಕಾಂಗ್ರೆಸ್ ಮುಂದಾಯ್ತಾ ಅನ್ನುವಂತಹ ಅನುಮಾನಕ್ಕೆ ಬಿಜೆಪಿ ನಾಯಕರ ಹೇಳಿಕೆ ಕಾರಣವಾಗಿದೆ. ಅಲ್ಲದೆ ರಾಜ್ಯಕ್ಕೆ ಕ್ಯಾಸ್ಟ್ ಸೆನ್ಸಸ್ ನಡೆಸುವಂತಹ ಅಧಿಕಾರ ಇಲ್ವಾ ಅನ್ನುವಂತಹ ಪ್ರಶ್ನೆ ಈಗ ಉದ್ಭವಿಸಿದೆ. ಮರು ಸರ್ವೆ ನಡೆದ್ರೆ ಕೋಟಿ ಕೋಟಿ ನಷ್ಟ ಆಗೋದು ಫಿಕ್ಸ್. ಪ್ರಬಲ ಸಮುದಾಯಗಳ ಒತ್ತಡಕ್ಕೆ ಹೈಕಮಾಂಡ್ ಮಣಿದಿದ್ದು ಸಿಎಂ ಡಿಸಿಎಂ ಅಡಕತ್ತರಿಯಲ್ಲಿ ಸಿಲುಕಿದ್ದಾರೆ.
ಯಾವುದೇ ಕಾರಣಕ್ಕೂ ಇದು ತರಾತುರಿಯಲ್ಲಿ ಮಾಡಬಾರ್ದು, ಈಗಾಗಲೇ 10 ವರ್ಷಗಳು ಕಳೆದಿದೆ, ಹೊಸದಾಗಿ ಮಾಡಬೇಕು, ಎಲ್ಲವೂ ಕೂಡ ಚರ್ಚೆ ನಡೆದಿದೆ. ಆಡಳಿತ ಪಕ್ಷದ ಸದಸ್ಯರು ಕೂಡ ವಿರೋಧ ವ್ಯಕ್ತಪಡಿಸಿದ್ದಾರೆ, DK Shivakumar ಆದಿಯಾಗಿ ಸಚಿವರು ಕೂಡ ವಿರೋಧ ವ್ಯಕ್ತಪಡಿಸಿದ್ದಾರೆ. ಇದ್ರ ನಡುವೆ ಈಗ ಅವರಿಗೆ ಜ್ಞಾನೋದಯ ಆಗಿ, ಯಾಕೆ ಜ್ಞಾನೋದಯ ಆಯಿತು? ಯಾವಾಗ RCB ವಿಚಾರದಲ್ಲಿ ಕಾಲು ತುಳಿತಕ್ಕೆ ಒಳಗಾಗಿ 11 ಜನ ಮೃತಪಟ್ಟರು, ಈಗ ಅದನ್ನ ವಿಷಯ ಡೈವರ್ಟ್ ಮಾಡೋಕ್ಕೋಸ್ಕರ ಈ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ.
ಈ ಸಂದರ್ಭದಲ್ಲಿ ಜನರ ಒಂದು ಮನಸ್ಸನ್ನ ಬೇರೆ ಕಡೆಗೆ ತಿರ್ಚಕ್ಕೋಸ್ಕರ ಪದೇ ಪದೇ ಈ ಕ್ಯಾಸ್ಟ್ ಸರ್ವೆ ಬಗ್ಗೆ ಮಾತಾಡುವಂಥದ್ದು, ಸಮಯ ಹಾಳು ಮಾಡೋಂಥದ್ದು, ಅದಕ್ಕೋಸ್ಕರ ಕ್ಯಾಬಿನೆಟ್ಟು ಯಾವುದೇ ಕಂಕ್ಲೂಡಿಗೆ ಇವತ್ತು ಬರ್ತಾ ಇಲ್ಲ. ಇವತ್ತು ಕೋಟಿಗಟ್ಟಲೆ ಖರ್ಚು ಮಾಡ್ತಾ ಇದ್ದಾರೆ, ಇವ್ರ ಕೈಯಲ್ಲಿ ಆಗೋದೂ ಇಲ್ಲ. ಯಾವತ್ತು ಗೌರವಾನ್ವಿತ ಉಪಮುಖ್ಯಮಂತ್ರಿಗಳು ಗೌರವಾನ್ವಿತ ಮುಖ್ಯಮಂತ್ರಿಗಳ ಮಧ್ಯ ಡಿಸ್ಪ್ಯೂಟ್ ಶುರುವಾಗುತ್ತೆ, ಆ ಸಂದರ್ಭದಲ್ಲಿ ಈ ರೀತಿಯಂಥ ವಿಚಾರಗಳನ್ನ ಎತ್ತಿ ಬೇರೆ ಕಡೆಗೆ ಡೈವರ್ಟ್ ಮಾಡುವಂಥದ್ದು ಕೆಲಸ ಕಾರ್ಯಗಳು ಆಗ್ತೀವಿ ಹೊರತು.
ಒಂದ್ ಕಡೆ ಜಾತಿ ಸಮೀಕ್ಷೆ ಹಿಂದುಳಿದ ವರ್ಗದವ್ರು ಮಾಡ್ಲೇಬೇಕನ್ನುವಂತ ಒತ್ತಡ, ಇನ್ನೊಂದ್ ಕಡೆ ಎರಡು ಜಾತಿಗಳು ಇಲ್ಲ. ಆಮೇಲೆ ಜಾತಿ ಸಮೀಕ್ಷೆ ಒಪ್ಕೊಂಡ ಮೇಲೆ ಏನು ಮುಂದೆ ಅನ್ನುವಂಥದ್ದು ಏನೂ ಇಲ್ಲ.
ಕೇವಲ ಜಾತಿಗಳನ್ನ ಪುನಃಸ್ಥಾಪನೆ ಮಾಡುವಂತ ಕೆಲಸ ಬಿಟ್ರೆ ಏನಿಲ್ಲ. ಹೀಗಾಗಿ ಅದರಿಂದ ಈ ಹೈಕಮಾಂಡ್ ಫಾರ್ಮ್ ಮಾಡ್ತದೆ. ಅಲ್ಟಿಮೇಟ್ಲಿ ಕೇಂದ್ರ ಸರ್ಕಾರ ಏನು ಜಾತಿ ಸಮೀಕ್ಷೆ ಮಾಡ್ತದೆ ಅಲಾಂಗ್ ವಿತ್ ಜನಗಣತಿ, ಅದೇ ಫೈನಲ್.
ಪ್ರಬಲ ವರ್ಗಗಳು ಸ್ವಾಗತ ಮಾಡಿದಾವಲ್ಲ ಸರ್ ರಾಜ್ಯದ?
ಅಲ್ಲ, ಅವ್ರದ್ದು ಡಿಮಾಂಡ್ ಇತ್ತಲ್ಲ, ಸರಿಯಾಗಿ ಸಮೀಕ್ಷೆಗಿಲ್ಲ, ಮನೆಗೆ ಬಂದಿಲ್ಲ, ಸರಿಯಾಗಿ ಇದು ಮಾಡಿಲ್ಲ, ಎನ್ಯೂಮರೇಷನ್ ಮಾಡಿಲ್ಲ ಅನ್ನುವಂಥದ್ದು, ಅದಕ್ಕೆ ಅವ್ರು ಸ್ವಾಗತ.
ಅಹಿಂದಾದವರು ಸುಳ್ಳು ಹೇಳ್ತೀರ? ಅಹಿಂದಾದವರು ಓಟಿಂದ, ಅಹಿಂದಾದವರು ಸಪೋರ್ಟಿಂದ ನೀವು ಮುಖ್ಯಮಂತ್ರಿಯಾಗಿ ಅಹಿಂದಾದವ್ರನ್ನ ಎಲ್ಲ ಸಕಲ ಇದನ್ನು ಕೂಡ ನೀವು ತಗೊಂಡು ನೀವೀಗ ಅಹಿಂದ ವರ್ಗಕ್ಕೆ ನೀವು ಸುಳ್ಳು ಹೇಳ್ಕೊಂಡು ತಿರ್ಗ್ತಾ ಇಲ್ಲ. ಯಾಕೆ ನೀವೇನಿರಲ್ಲ, ನೆಕ್ಸ್ಟು ಮಾರ್ಚ್ ಏಪ್ರಿಲ್ ತನಕ ನೀವಿರಲ್ಲ. ಯಾಕೆಂದ್ರೆ ಈಗಾಗಲೇ ಶುರು ಆಗಿದೆ. ನವೆಂಬರ್ ಡಿಸೆಂಬರ್ ನೀವು ಚೇಂಜ್ ಆಗ್ತಾ ಇದ್ದೀರಿ. ನೀವು ಮುಖ್ಯಮಂತ್ರಿಯಾಗಿ.
ಮಾಹಿತಿ ಇಲ್ಲ ರೀ. ಅದನ್ನ ನಮ್ಮ ಹೇಳ್ತಾ ಇದೀವಲ್ಲ, ಮುಖ್ಯಮಂತ್ರಿ ಬದಲಾವಣೆಗಳಲ್ಲಿ ನಾವಂತೂ ಯಾರು ಮಾತನಾಡಕ್ ಹೋಗುದಿಲ್ಲ. ಇದು ಹೈಕಮಾಂಡ್ ಬಿಟ್ಟಿರ್ತಕ್ಕಂಥದ್ದು. ಇವತ್ತು ವಿಶ್ವನಾಥ್ನವ್ರು ಏನ್ ಮಾತನಾಡಿದಾರೆ ಅದ್ ನಮಗೆ ಮಾಹಿತಿ ಇಲ್ಲ. ಅವ್ರು ಮಾತನಾಡಿದ್ರೆ ದಯವಿಟ್ಟು ಅವ್ರನ್ನೇ ಕೇಳಿತಾವು.
ಈ ಸಚಿವ ಸಂಪುಟ ವಿಸ್ತರಣೆ ಬಗ್ಗೆ 2-3 ಸತಿ ಪದೇ ಪದೇ ಹೋಗಿ ದೆಹಲಿಗೆ ಹೋಗಿ ಬಂದ್ರು, ಇವಾಗ ಇನ್ನೂ ಆಗ್ತಾ ಇಲ್ಲ.
ಇಲ್ಲ, ಸಚಿವ ಸಂಪುಟದ ಬಗ್ಗೆ ಹೋಗಿದ್ರೆ ನೀವ್ ಯಾಕೆ ಹೇಳ್ತೀರಿ? ಹಂಗ ಹೋಗಿಲ್ಲ. ಹಂಗ ಕರೆದ್ರೆ ಅದು ಹೈಕಮಾಂಡ್ ಹೋಗುತ್ತಲ್ಲ, ಏನ್ ಡಿಸ್ಕಸ್ ಮಾಡ್ಬೇಕು ಅದು ಫೈನಲ್ ಆಗುತ್ತೆ. ಅದು ಆ ವಿಷಯಕ್ಕಾಗಿ ಹೋಗಿಲ್ಲ ಅಂತ ನನ್ನ ಅಭಿಪ್ರಾಯ.
ಜನಾಭಿಪ್ರಾಯಕ್ಕೆ ನಾವು ಮನ್ನಣೆ ಕೊಡಬೇಕು. ಕೆಲವು ಸಮುದಾಯಗಳು ಸ್ವಲ್ಪ ಅಂಕಿಅಂಶಗಳು ಏರುಪೇರಿದೆ ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ಆ ತೀರ್ಮಾನವನ್ನು ನಮ್ಮ ಹೈಕಮಾಂಡ್ ಕೂಡ ಮಾರ್ಗದರ್ಶನ ನೀಡಿದೆ, ಅದನ್ನು ಮಾಡಲೇಬೇಕಾಗ್ತದೆ. ಆದ್ದರಿಂದ ಯಾರು ಕೂಡ ಕ್ವಶನ್ ಮಾಡುವಂಥ ರೀತಿ ಇಲ್ಲದಂತೆ ಅದನ್ನು ಮಾಡಬೇಕು ಅಂತ ಕ್ಯಾಬಿನೆಟ್ ತೀರ್ಮಾನ ತಗೊಂಡಿದ್ದಾರೆ. ಮುಖ್ಯಮಂತ್ರಿಗಳೇ ಅದಕ್ಕೆ ಜವಾಬ್ದಾರಿ ತೆಗೆದುಕೊಂಡು ಮಾಡೋಣ ಅಂತ ಒಂದು ತೀರ್ಮಾನ ಮಾಡಿದ್ದೀವಿ. ಅದರಿಂದ ಯಾವುದು ಗೊಂದಲ ಇರೋದಿಲ್ಲ, ಸರಿಯಾದಂಥ ರೀತಿಯಲ್ಲಿ ಆಗ್ತದೆ, ಎಲ್ಲ ಸರಿ ಹೋಗ್ತದೆ.
ನಾನು ಆಗ ಮಂತ್ರಿಯಾಗಿದ್ದೆ, ನಾನು ಮಾಡಿಸಿದ್ದೆ, ಆವಾಗಲೇ ಅದು ಆಗಬೇಕಾಗಿತ್ತು. ಅದು 2018ರಲ್ಲಿ ಇನ್ನೂ ಪೂರ್ಣ ಆಗಲಿಲ್ಲ. ಆಗೋದ್ರೊಳಗಾಗಿ ನಾವು ಅಧಿಕಾರ ಮುಗೀತು, ಮತ್ತೆ ಬೇರೆ ಸರ್ಕಾರ ಬಂತು, ಬೇರೆ ಸರ್ಕಾರ ಅದನ್ನ ನಿರ್ಲಕ್ಷ್ಯ ಮಾಡ್ತು. ಆಗಲೇ ನಾನು ತಗೊಂಬಿಟ್ಟು ಕೈಗೆತ್ಕೊಂಡು ಬಿಟ್ಟು ಮಾಡ್ಬೋದಾಗಿತ್ತು. ಕೆಲವರೆಲ್ಲ ವಿರೋಧ ಮಾಡಿದರು, ನಾವು ನಮ್ಮನ್ನು ನಮ್ಮ ಮನೆಗೆ ಬಂದಿಲ್ಲ, ಅವ್ರ ಮನೆಗೆ ಬಂದಿಲ್ಲ ಅಂತಂದು ಹೇಳ್ಬಿಟ್ಟು. ಏನು ಮಾಡೋದು ಈಗ? ಈಗ ನೋಡಿರಿ, ನಮ್ಮದು ಈ ಒಳ ಮೀಸಲಾತಿಗಾಗಿ ಸಮೀಕ್ಷೆ ಮಾಡಿಸ್ತಾಯಿದ್ದೀವಿ. ಬರೇ ಕೇವಲ ಒಂದು 60,000 ಜನ ಶಿಕ್ಷಕರಿಂದ ಮಾಡಿಸ್ತಾಯಿದ್ದೀವಿ.
ರಾಜ್ಯದಾದ್ಯಂತ ಮುಂಗಾರು ಮಳೆಯ ಅಬ್ಬರ ಜೋರಾಗಿದೆ. ಮಳೆ ಬಂದ ಮೇಲೆ ಅದರಿಂದಾಗುವಂತಹ ಅನಾಹುತಗಳು ಒಂದೊಂದಲ್ಲ. ಹಳ್ಳ ಕೊಳ್ಳಗಳು ತುಂಬಿ ಹರಿತಾ ಇದ್ದು, ತಗ್ಗು ಪ್ರದೇಶಗಳ ಮನೆಗಳಿಗೆ ನೀರು ನುಗ್ಗಿದ್ದು, ಧಾರಾಕಾರ ಮಳೆಗೆ ಕೆಲ ಜಿಲ್ಲೆಗಳಲ್ಲಿ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗಿದೆ. ಮತ್ತೊಂದು ಕಡೆ ಜನರಲ್ಲಿ ಈಗ ಆತಂಕ ಕೂಡ ಮನೆ ಮಾಡಿದೆ.
ಮನೆಗಳಿಗೆ ನುಗ್ಗಿರೋ ನೀರು, ರಸ್ತೆಗಳು ಜಲಾವೃತ, ಹೆದ್ದಾರಿ ಮೇಲೆಯೇ ಕುಸಿದ ಗುಡ್ಡ, ಗದ್ದೆ, ತೋಟ, ಹೊಲ, ಜಮೀನು ಸೇರಿದಂತೆ ಎಲ್ಲೆಂದರಲ್ಲಿ ಬರೀ ನೀರೋ ನೀರು. ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಅವಾಂತರ ಸೃಷ್ಟಿಸಿದೆ ಮುಂಗಾರು. ರಾಜ್ಯದಲ್ಲಿ ಮುಂಗಾರು ಮಳೆಯ ಆರ್ಭಟ. ವಿಜಯಪುರ, ಚಿಕ್ಕಮಗಳೂರಲ್ಲಿ ಅವಾಂತರ. ಸಿಲಿಕಾನ್ ಸಿಟಿಗೆ ಕೊಂಚ ಬಿಡುವು ಕೊಟ್ಟ ಮಳೆರಾಯ ಈಗ ರಾಜ್ಯದ ಹಲವೆಡೆ ಅಬ್ಬರಿಸುತ್ತಿದ್ದಾನೆ. ಬೆಳಗಾವಿ, ವಿಜಯಪುರ, ಚಿಕ್ಕಮಗಳೂರು, ಹಾಸನ, ಶಿವಮೊಗ್ಗದಲ್ಲಿ ಎಡಬಿಡದೆ ಮಳೆ ಸುರಿಯುತ್ತಿದೆ. ಬಹುತೇಕ ಕಡೆ ಹಳ್ಳ ಕೊಳ್ಳಗಳು ಉಕ್ಕಿ ಹರಿಯುತ್ತಿವೆ. ರೈತರ ಜಮೀನುಗಳಿಗೂ ನೀರು ನುಗ್ಗಿದೆ. ವಿಜಯಪುರದ ಬಸವನ ಬಾಗೇವಾಡಿ ಪಟ್ಟಣದ ಲಕ್ಷ್ಮೀನಗರದಲ್ಲಿ ಭಾರೀ ಮಳೆಗೆ ಅವಾಂತರಗಳೇ ಸೃಷ್ಟಿಯಾಗಿವೆ. ಸುಮಾರು 20ಕ್ಕೂ ಹೆಚ್ಚು ಮನೆಗಳಿಗೆ ನೀರು ನುಗ್ಗಿ ನಿವಾಸಿಗಳು ಪರದಾಡಿದ್ದಾರೆ. ಮನೆಯಲ್ಲಿದ್ದ ವಸ್ತುಗಳು, ಧಾನ್ಯಗಳು ನೀರು ಪಾಲಾಗಿದ್ದಕ್ಕೆ ಮಹಿಳೆಯರು ಕಣ್ಣೀರು ಹಾಕಿದ್ದಾರೆ.
ಪ್ರತಿ ಸರಿ ಹಿಂಗೆ ಆಗ್ತದ್ರಿ. ಇದೇ ತರ ನಾ ಬಡ್ರ ಕಡೆ ಕೇರ್ ಮಾಡಲ್ಲ, ಒಂದ್ ಮುನ್ಸಿಪಾಲ್ಟಿ ಇದು ಕೇರ್ ಮಾಡಲ್ಲ, ಒಂದ್ ಗಟ್ರ ಬೆಳಕ್ ಬರಲ್ಲ. ಗಟ್ರ ಬಿದ್ದೆ ಒಂದ್ ತಿಂಗಳಾಯ್ತು, ಗಟ್ರ ಬಿದ್ದ ಒಂದ್ ತಿಂಗಳಾಯ್ತು. ಗಟ್ರ ಬಿದ್ದಿಂದ ನಮ್ ಮನೆ ಒಳಗ್ ನೀರ್ ಹಾಕೊಂಡ್ ನಾವು ಬಡ್ರದೀವಿ. ಏನ್ ಮಾಡ್ಬೇಕು ಅನ್ನೋದು ನಮ್ಗ್ ಗೊತ್ತಾಗತ್ತಿಲ್ಲ. ನಮ್ದೆಲ್ಲಾ ಲಾಸ್ ಆಗೈತಿ. ನಮ್ ಮನೇನ ಎಲ್ಲಾ ಹರ್ಕೊಂಡೋಗ್ಯಾವ. ಏನ್ ಮಾಡ್ತಾರ ಏನಿಲ್ಲ ಗೊತ್ತಿಲ್ಲ ನಮಗ್. ನಾವ್ ಸಣ್ಣ ಪುಟ್ಟ ಮಕ್ಳ ಅದಾವ್, ಏನ್ ಮಾಡ್ತಾರ ನಮಗ್ ಗೊತ್ತಿಲ್ರಿ.
ಚಿಕ್ಕಮಗಳೂರಲ್ಲಿ ಗುಡ್ಡ ಕುಸಿತ, ರೆಡ್ ಅಲರ್ಟ್. 6 ಅಂಗನವಾಡಿ ಕೇಂದ್ರಗಳಿಗೆ ರಜೆ ಘೋಷಣೆ. ವಿಜಯಪುರದಲ್ಲಿ ಮನೆಗಳಿಗೆ ನೀರು ನುಗ್ಗಿದ್ರೆ ಚಿಕ್ಕಮಗಳೂರಿನಲ್ಲಿ ವರುಣನ ನರ್ತನಕ್ಕೆ ಗುಡ್ಡವೇ ಕುಸಿದಿದೆ. ಚಂದ್ರದ್ರೋಣ ಪರ್ವತದ ಸಾಲಿನಲ್ಲಿ ಧಾರಾಕಾರ ಮಳೆ ಹಿನ್ನೆಲೆ ಇನಾಮ್ ದತ್ತಾತ್ರೇಯ ಬಾಬಾ ಬುಡನ್ ಸ್ವಾಮಿ ದರ್ಗಕ್ಕೆ ತೆರಳುವ ಮಾರ್ಗದಲ್ಲಿ ಗುಡ್ಡ ಕುಸಿದಿದೆ. ಮುಂಜಾಗ್ರತಾ ಕ್ರಮವಾಗಿ ರೆಡ್ ಅಲರ್ಟ್ ಘೋಷಿಸಲಾಗಿದೆ. ಚಿಕ್ಕಮಗಳೂರು, ಕಳಸ, ಮೂಡಿಗೆರೆ, ಶೃಂಗೇರಿ, ಕೊಪ್ಪ, ಎನ್ಆರ್ಪುರ ತಾಲೂಕಿನ ಅಂಗನವಾಡಿ ಕೇಂದ್ರಗಳಿಗೆ ರಜೆ ನೀಡಲಾಗಿದೆ. ಆಗುಂಬೆ ಘಾಟಿಯಲ್ಲಿ ವಾಹನ ಸಂಚಾರ ನಿಷೇಧ. ಚಿಕ್ಕಮಗಳೂರಲ್ಲಿ ಗುಡ್ಡ ಕುಸಿದ ಹಿನ್ನೆಲೆ ಶಿವಮೊಗ್ಗ ಜಿಲ್ಲಾಡಳಿತ ಅಲರ್ಟ್ ಆಗಿದೆ. ಮುನ್ನೆಚ್ಚರಿಕಾ ಕ್ರಮವಾಗಿ ಆಗುಂಬೆ ಘಾಟಿಯಲ್ಲಿ ಭಾರೀ ವಾಹನಗಳ ಸಂಚಾರಕ್ಕೆ ನಿಷೇಧ ಹೇರಿದೆ. ಭಾರೀ ಮಳೆಗೆ ಭೂಕುಸಿತ ಸಾಧ್ಯತೆ ಹಿನ್ನೆಲೆ ಬದಲಿ ಮಾರ್ಗದಲ್ಲಿ ಸಂಚರಿಸುವಂತೆ ಆದೇಶಿಸಲಾಗಿದೆ. 169A ಹೆದ್ದಾರಿ ಸಂಚಾರ ಬಂದ್ ಮಾಡಿ ಶಿವಮೊಗ್ಗ ಡಿಸಿ ಗುರುದತ್ತ ಹೆಗಡೆ ಆದೇಶಿಸಿದ್ದಾರೆ. ಹಾಸನದಲ್ಲಿ ಮಳೆರಾಯನ ಅಬ್ಬರ.
ರಸ್ತೆಗಳು, ಚರಂಡಿಗಳು ಜಲಾವೃತ. ಹಾಸನದಲ್ಲೂ ಎಡೆಬಿಡದೆ ಮಳೆ ಅಬ್ಬರಿಸುತ್ತಿದೆ. ಚೀಲನಾಯಕನಹಳ್ಳಿ ಗ್ರಾಮದ ರಸ್ತೆ ಮತ್ತು ಚರಂಡಿಗಳು ಜಲಮಯವಾಗಿವೆ. ಕಡಿಮೆ ಅವಧಿಯಲ್ಲಿ ಭಾರೀ ಪ್ರಮಾಣದ ಮಳೆ ಸುರಿದ ಹಿನ್ನೆಲೆ ಚರಂಡಿಗಳಲ್ಲಿ ನೀರು ಸರಾಗವಾಗಿ ಹೋಗಲಾರದೆ ರಸ್ತೆಗಳು ಜಲಾವೃತವಾಗಿವೆ. ವಾಹನಗಳ ಸುಗಮ ಸಂಚಾರಕ್ಕೆ ಅಡ್ಡಿ ಉಂಟಾಗಿದೆ. ಒಟ್ನಲ್ಲಿ ಈಗಾಗಲೇ 9 ಜಿಲ್ಲೆಗಳಿಗೆ ರೆಡ್ ಅಲರ್ಟ್ ಕೊಡಲಾಗಿದೆ. ಬಾಗಲಕೋಟೆ, ವಿಜಯಪುರ, ಹಾಸನ, ಮೈಸೂರು ಜಿಲ್ಲೆಗಳಿಗೆ ಆರೆಂಜ್ ಅಲರ್ಟ್ ಘೋಷಿಸಲಾಗಿದೆ. ಸಿಲಿಕಾನ್ ಸಿಟಿಯಲ್ಲಿ ಇನ್ನು 2 ದಿನ ಮೋಡ ಕವಿದ ವಾತಾವರಣ ಇರಲಿದ್ದು, ಜಿಟಿ ಜಿಟಿ ಮಳೆಯಾಗಲಿದೆ ಅಂತ ರಾಜ್ಯ ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. Gagana news desk, Ashwavega.
ಇವಿಷ್ಟು ಇವರೆಗಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.